ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೀಟ್. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಬಾಳೆಗುಳಿ ಕ್ರಾಸ್ನ ನಿರ್ಜನ ಪ್ರದೇಶದಲ್ಲಿದ್ದ ಕಾರಿನಲ್ಲಿ ಒಂದು ಪಾಯಿಂಟ್ ಹದಿನಾಲ್ಕು ಕೋಟಿ ರೂಪಾಯಿ ಪತ್ತೆ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದ್ದು, ಅಂಕೋಲಾ ಪೊಲೀಸರು ಕಾರು ಮಾಲೀಕನನ್ನು ಪತ್ತೆ ಮಾಡಿದ್ದಾರೆ.
ಮಂಗಳೂರು ಮೂಲದ ರಾಜೇಶ್ ಪವಾರ್ ಎಂಬುವವರಿಗೆ ಸೇರಿದ ಕಾರು ಇದಾಗಿದ್ದು, ರಾಜೇಶ್ ಪವಾರ್ಗೆ ಕರೆ ಮಾಡಿದ್ರೂ ಕಾಲ್ ಕನೆಕ್ಟ್ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಆತನ ಮಂಗಳೂರು ವಿಳಾಸಕ್ಕೆ ಅಂಕೋಲಾ ಪೊಲೀಸರು ನೋಟಿಸ್ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಕಾರಿನಲ್ಲಿದ್ದ ಸೀಟ್ನೊಳಗೆ ಹಣ ಇಡಲು ಬಾಕ್ಸ್ ಮಾಡಲಾಗಿದ್ದು, ಈ ಬಾಕ್ಸ್ನಲ್ಲಿ ಐದುನೂರು, ಎರಡ್ನೂರು ಹಾಗೂ ನೂರು ರೂಪಾಯಿ ನೋಟ್ಗಳ ಕಂತೆ ಇಡಲಾಗಿತ್ತು. K A nineteen M P one zero three six number plate ಹೊಂದಿರುವ ಕ್ರೆಟಾ ಕಾರಿನ ಮಾಲೀಕನನ್ನು ಪತ್ತೆ ಮಾಡಿ ಇದೀಗ ಅಂಕೋಲಾ ಪೊಲೀಸರು ತನಿಖೆ ಚುರುಕು ಕೈಗೊಂಡಿದ್ದಾರೆ.
ನಮಸ್ಕಾರ. ಆ, ನಿನ್ನೆ ರಾತ್ರಿ ಗಸ್ತಲ್ಲಿ ಇರುವಂಥ ಅಂಕೋಲಾ ರಸ್ತೆಯಲ್ಲಿ ಗಸ್ತಲ್ಲಿದ್ದಂತಹ ಎ ಎಸ್ ಐ ನಾಗೇಕರ್ ಇವರು ನಮ್ಮ ಹೈವೇ ಮೊಬೈಲು ಮತ್ತು ಪೆಟ್ರೋಲ್ ಬಂಕ್ನಲ್ಲಿ ಎಲ್ಲರೂ ಗಸ್ತು ತಿರುಗಿಸ್ತಾ ಇರ್ತಾರೆ. ಅಂಕೋಲದಿಂದ ಯಲ್ಲಾಪುರ ಮತ್ತು ಹುಬ್ಳಿ ರಸ್ತೆಯಲ್ಲಿ ತಿರುಗಾಡುವಂಥ ಒಂದು ಸಮಯದಲ್ಲಿ ಆ, ಯಾರೋ ಜನ ಬಂದು ಒಂದು ವೆಹಿಕಲ್ ಹತ್ರ ಎಕ್ಸ್ಚೇಂಜ್ ಮಾಡಿ ಪೊಲೀಸ್ ವೆಹಿಕಲ್ ನೋಡಿ ಇಮಿಡಿಯೇಟ್ಲಿ ಅದನ್ನು ಪಕ್ಕ ರೋಡಿಗೆ ತಗೊಂಡು ಬೇರೆಯವರೆಲ್ಲ ಓಡೋಗ್ತಾರೆ. ಸ್ವಲ್ಪ ಅನುಮಾನ ಬಂದು ನಾವು ನೋಡಿದಾಗ Creta car number K A fifty one M B nine six three four ಅಂತ ಇರುತ್ತೆ. ಅದು ಅಂಕೋಲಾ ಪಿ ಎಸ್ ಲಿಮಿಟ್ ರಾಮನಗುಳಿ ಅಂತ ಹೈವೇ ಸೈಡಲ್ಲಿ ಒಂದು ಫಿಫ್ಟಿ ಮೀಟರ್ಸ್ ಒಳಗಡೆ ಇನ್ಸೈಡಲ್ಲಿ ಫಾರೆಸ್ಟ್ ಲೈನಲ್ಲಿ ಬಿಟ್ಟು ಜನ ಹೋಗಿರುತ್ತೆ. ಅಲ್ಲಿ ಆ ಕಲ್ಲಿಗೆ ಸ್ವಲ್ಪ ಆ ಕಾರ್ಗೆ ಸ್ವಲ್ಪ ಕಲ್ಲಲ್ಲಿ ಹೊಡೆದಿರೋದು ಮತ್ತು ಹಿಂದೆ ಏನು ಇರುತ್ತೆ ಸೀಟು ತೆಗೆದಿರೋದೆಲ್ಲ ಕಾಣಿಸುತ್ತೆ. Some attempt is happened, but public ಎಲ್ಲ ನಮ್ಮ ಪೊಲೀಸ್ ವೆಹಿಕಲ್ಸ್ ನೋಡಿ ಎಲ್ಲ ಹೋಗಿರ್ತಾರೆ. ಹಾಗಾಗಿ ನಾವು ಇದನ್ನ ಇಂಜಿನ್ ಒರಿಜಿನಲ್ ನಂಬರ್ ನಾವು ನೋಡಿದಾಗ, ಚೆಕ್ ಮಾಡಿದಾಗ, that is engine original number is K A nineteen M P one zero three six ಅಂತ ಬರ್ತಾ ಇದೆ. ಪಂಚನಾಮ ಮಾಡಿ ಅದನ್ನು ನಾವು ವೆಹಿಕಲ್ ಅನ್ನ ಅಂಕೋಲಾ ಸ್ಟೇಷನ್ಗೆ ನಾವು ತಗೊಂಡು ಬಂದಾಗ ಇದು number is duplicate, chassis number also duplicate. ಮತ್ತು ಇದು ಹಿಂದೆ ಅದೆಲ್ಲ ನೋಡಿದ್ರೆ ಒಂಥರ ವೆಹಿಕಲ್ ಫುಲ್ಲು ಮಾಡಿಫಿಕೇಶನ್ ಆಗಿದೆ. ಈ ಅನುಮಾನ ಬಂದರೆ ನನಗೆ ಇಮಿಡಿಯೇಟ್ಲಿ ಮಾಹಿತಿ ಬರುತ್ತೆ. ನಾನು ಹೇಳಿದ್ದೀನಿ, ಗೌರ್ಮೆಂಟ್ ಪಂಚರ್ನ ಕರ್ಕೊಂಡು ಹೋಗಿ ಪಂಚನಾಮ ಮಾಡಿ ವೆಹಿಕಲ್ನ ನೀವು ಠಾಣೆಗೆ ಬಂದು ಒಂದು ಅಬ್ಯಾಂಡನ್ ವೆಹಿಕಲ್ ಆಗಿರೋದ್ರಿಂದ ಇದ್ರ ಮೇಲೆ ಒಂದು ಕೆ ಪಿ ಆ್ಯಕ್ಟಲ್ಲಿ ಕೇಸ್ನ ರಿಜಿಸ್ಟರ್ ಮಾಡಿ ಅಂತ ನಾನು ಹೇಳಿದೆ. ಆಮೇಲೆ ಏನು ಬಾಕ್ಸಸ್ ಇದೆ ಅದನ್ನು ಮಾಡೋ ಓಪನ್ ಮಾಡುವಂಥ ಸಂದರ್ಭದಲ್ಲಿ, ಆ, ಈ ಬಾಕ್ಸ್ನ ಓಪನ್ ಮಾಡುವಂಥ ಸಂದರ್ಭದಲ್ಲಿ ನೀವು ಎಲ್ಲ ಪ್ರೊಸೀಜರ್ನ ಫಾಲೋ ಅಪ್ ಮಾಡಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ನಮ್ಮ ಪಿ ಐ ಅಂಕೋಲಾ ಶ್ರೀ ಮಠಪತಿ ಮತ್ತು ನಮ್ಮ ಎಲ್ಲ ನಮ್ಮ ಎಸ್ ಎ ನಾಗೇಕರ್ ಸಿಬ್ಬಂದಿಗಳು ಪ್ರೊಸೀಜರ್ ಮಾಡಿದ್ದಾರೆ. ಮಾಡಿದ ಮೇಲೆ ಏನು ವಿಷಯ ನಮಗೆ ಗೊತ್ತಾಯ್ತು ಅಂತ ಹೇಳಿದ್ಮೇಲೆ ಅದ್ರ ಒಳಗಡೆ ಈ ಆ, ಏನು ಯಾರಿಗೂ ಗೊತ್ತಿಲ್ದಿರ ದುಡ್ಡನ್ನ ಸಾಗಿಸೋದು ಅಂತ ಹವಾಲ ಇರ್ಬೋದು, ಅಥವಾ ಗೋಲ್ಡ್ ಎಕ್ಸ್ಚೇಂಜ್ ಇರ್ಬೋದು, ಅಥವಾ ಬೇರೆ ಯಾವುದೋ ಇಲ್ಲಿಗಲ್ ಮನಿ ಟ್ರಾನ್ಸ್ಪೋರ್ಟ್ ಇರ್ಬೋದು. ಹೀಗಾಗಿ ಸಮ್ ವ್ಯಕ್ತಿಗಳು ಇದನ್ನ ಆ, ಹಣವನ್ನು ಸಾಗಿಸೋ ಸಂದರ್ಭದಲ್ಲಿ ಪೊಲೀಸ್ ವೆಹಿಕಲ್ನ ನೋಡಿದಂಥ ಒಂದು ಈ ಏನು ಸಂದರ್ಭ ಏನು ಇದೆ ನೋಡಿ ಅವರು ಓಡಿ ಹೋಗಿದ್ದಾರೆ. ಹಾಗಾಗಿ ನಮ್ಮ ಅನುಮಾನದ ಮೇಲೆ ಗಾಡಿನ ನಾವು ಚೆಕ್ ಮಾಡಿದಾಗ ಇದು ವಿಷಯ ನಮಗೆ ಏನೋ ಆ, ಗೊತ್ತಾಯಿತು. ಆ ಬಾಕ್ಸನ್ನು ತೆಗೆದು ನೋಡಿದಾಗ ಸುಮಾರು ಆ, ಒಂದು ಕೋಟಿ ಆ, ಗಿಂತ ಹೆಚ್ಚಿನ ಅಮೌಂಟ್, ಬೇರೆ ಬೇರೆ ಡಿಮ ಡಿನಾಮಿನೇಷನ್ದು ಅಮೌಂಟ್ಗಳು ಏನಿದೆ ನಮಗೆ ಸಿಕ್ಕಿದೆ. ಟೋಟಲ್ ಅಮೌಂಟ್ನ ನಾವು ಅದನ್ನು ಏನು ಕೌಂಟ್ ಮಾಡಿದಾಗ ಒಂದು ಕೋಟಿ ಹದಿನಾಲ್ಕು ಲಕ್ಷದ ಒಂಬೈ ತೊಂಬತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ದುಡ್ಡಿದೆ. ಸೊ ಹೀಗಾಗಿ ಇದನ್ನು ಅಬ್ಯಾಂಡನ್ ಮಾಡಿದ್ದಾರೆ. ಹಾಗಾಗಿ ಇಮಿಡಿಯೇಟ್ಲಿ ನಾವು ಕೆ ಪಿ ಆ್ಯಕ್ಟ್ ಕೇಸ್ ಮಾಡಿ ವೆಹಿಕಲ್ನ ಸೀಜ್ ಮಾಡಿದ್ದೀವಿ. ಆರೋಪಿಗಳು ಯಾರಂತ ಗೊತ್ತಿಲ್ಲ. ಆರೋಪಿಗಳ ಬಲೆಯನ್ನು ಬೀಸೋದಕ್ಕೆ ಈಗಾಗಲೇ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ಇದನ್ನು ನಮ್ಮ ಎಲ್ಲ ಮೇಲಾಧಿಕಾರಿಗಳಿಗೆ ತಿಳಿಸಿದ್ವಿ. ಮೇಲಾಧಿಕಾರಿಗಳು ಇದನ್ನು ಕೂಲಂಕುಷವಾಗಿ ಯೋಚನೆ ಮಾಡಿ ಅಂತ ಹೇಳಿದ್ದಾರೆ. ಈಗಾಗಲೇ ಟೀಮ್ಸ್ ಫಾರ್ಮ್ ಮಾಡಿದ್ದೀನಿ. ಸೊ ಆಲ್ ಯಾವ ಟೋಲಿಂದ ಬಂದಿದೆ, ಎಲ್ಲಿ ಹೋಗಿದೆ, ಎಲ್ಲಿಂದ ಬಂದಿದೆ ಮತ್ತು ಟೆಕ್ನಿಕಲ್ ಡೀಟೇಲ್ಸ್ನ ನಾವು ತಗೊಂಡು ಯಾರು ಓನರ್ಸು ಮತ್ತು amount is legal or illegal ಅನ್ನೋದು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ತಕ್ಷಣ ಈ ಕೇಸ್ನ ನಾವು ಸೆನ್ ಪೊಲೀಸ್ ಸ್ಟೇಷನ್ಗೆ, ಅಂದರೆ ಸೈಬರ್ ಮತ್ತು ಎಕನಾಮಿಕ್ ಅಫೆನ್ಸಸ್ಗೆ ಕೇಸಸ್ನ ಟ್ರಾನ್ಸ್ಫರ್ ಮಾಡಿ ಇದನ್ನು ಡೀಪಾಗಿ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ಸೊ ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾತ್ರಿ ಗಸ್ತು ನಮ್ಮ ಮಾನ್ಯ D G and I G P ಸಾಹೇಬರಾದಂತಹ ಅಲೋಕ್ ಆ, ಮೋಹನ್ ಸಾಹೇಬರು ಈ ಬ್ಯಾಂಕ್ ರಾಬರೀಸು ಮತ್ತು ಈ ಜ್ಯುವೆಲರಿ ಶಾಪ್ಸು ರಾತ್ರಿನಲ್ಲಿ ಆಗಿರೋ ಜಿಲ್ಲೆನಲ್ಲಿ ಮೊನ್ನೆ ವಿ ಸಿ ತಗೊಂಡ್ರು. ಅದಕ್ಕೆ ಮುಂಚೆ ನವಂಬರಲ್ಲೇ ದೊಡ್ಡ ನಮಗೆ ಸರ್ಕ್ಯುಲರ್ ಕೊಟ್ಟಿದ್ರು. ಹಾಗಾಗಿ ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಮೊಬೈಲ್ಸ್ ಏನಿದೆ, ನಮ್ಮ ಹೈವೇ ಮೊಬೈಲ್ಸ್ ಇರ್ಬೋದು ಮತ್ತು ಇ ಆರ್ ಎಸ್ ವೆಹಿಕಲ್ಗೆ ಮತ್ತು ರಾತ್ರಿ ಗಸ್ತು ತಿರುಗಾಡುವಂಥವ್ರು ಎಲ್ಲರಿಗೂ ಸಹ ವೆಪನ್ಸ್ ಕೊಟ್ಟಿದ್ದೀನಿ. ಯಾವುದೇ ಅನು ಅನುಮಾನ ಬಂದವ್ರನ್ನ ಇಮಿಡಿಯೇಟ್ಲಿ ಚೆಕ್ ಮಾಡಬೇಕಂತ. ಸೊ ಪೊಲೀಸ್ ವೆಹಿಕಲ್ಸ್ ನೋಡಿ ಈ ದಂಧೆಕೋರು ಬಿಟ್ಟು ಹೋಗಿದ್ದಾರೆ. ದಂಧೆಕೋರು ಯಾರಿದ್ದಾರೆ ಏನಾದರೂ ನಾವು ತಕ್ಷಣದಲ್ಲೇ ನಾವು ಹಿಡಿತೀವಿ. ಮತ್ತು ಇದು ಲೀಗಲ್ ಅಮೌಂಟಾ ಇಲ್ಲಿಗಲ್ ಅಮೌಂಟ್ ಅನ್ನೋದು income tax department will will conclude. Investigation ಈಗ ಜಾರಿನಲ್ಲಿದೆ.